ಸರ್, ಇವತ್ತು ನಾನು priyankkharge ಅವರು ಇದ್ದೀರಾ ನೀವು IT. Australia has taken a very serious decision. 16 ವರ್ಷದ ಮಕ್ಕಳು ಏನಿದ್ದಾರೆ, 16 ವರ್ಷದವರೆಗೂ ಅವ್ರಿಗೆ Socialmedia ಎಕ್ಸ್ಪೋಜರ್ ಬೇಡ ಅಂತ. ಯಾಕಂದ್ರೆ ಬಹಳ ಅಪಾಯಕಾರಿ. ಇವತ್ತು ನಿನ್ನೆ ನಮ್ದೇನು ರಿಪೋರ್ಟ್ ಲೋಕಸಭೆಯಲ್ಲಿ ಸಬ್ಮಿಟ್ ಮಾಡಿದ್ದಾರೆ, ಅವರು ಕೂಡ ಈ ಸೋಷಿಯಲ್ ಮೀಡಿಯಾದ ಪ್ರೀ ಮೆಚೂರ್ ಎಕ್ಸ್ಪೋಜರ್ ಇಂದ ಇಡೀ ಆ ಮಕ್ಕಳು ನಾವು ಹ್ಯಾಕ್ ಕಳ್ಕೊಳ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ವಯಸ್ಸಿಗೆ ಬರಕ್ಕಿಂತ ಮುಂಚೆನೆ ಪೋರ್ನ್ಗೆ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ ಅವರು. ಇದು ಬಹಳ ಗಂಭೀರವಾದ ವಿಚಾರ. ಅದಕ್ಕೋಸ್ಕರ ಈ Socialmedia ಬಗ್ಗೆ ನಮ್ಮ ರಾಜ್ಯದಲ್ಲೂ ಕೂಡ ಗೋವಾದಲ್ಲಿ ಟೇಕನ್ ಡಿಸಿಷನ್, ಒಂದು ಯಾವ್ದಾದ್ರು ಒಂದು ವಯಸ್ಸು ಒಳಗಡೆ ನಾವೇನಾದ್ರೂ ಕೂಡ ಕಂಟ್ರೋಲು ನಿಯಂತ್ರಣ ಮಾಡೋಕ್ಕಾಗೋದಿಲ್ಲ. We should take some measure. ಇಲ್ಲೇ ಇದ್ರೆ ನಮ್ಮ ಶಾಲೆಗಳ ಪರಿಸ್ಥಿತಿ, ಮನೆಯಲ್ಲಿ ಆ ಕುಟುಂಬದ ಪರಿಸ್ಥಿತಿ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಸೊ ಈ ದೃಷ್ಟಿಯಿಂದ ಇವತ್ತು ಅವರು Social media ಮುಖಾಂತರ ಕ್ಯಾಂಪೇನ್ ಮುಂದುವರ್ಸಿದ್ದಾರೆ.
Sir, if I may, sir, sir, if I may, sir, ಸಾಹೇಬ್ರು ಹೇಳ್ತಾ ಇರೋದು ಬಹಳ ಗಂಭೀರವಾದ ವಿಚಾರ.
continue ಮಾಡಿ.
Finland also has taken an action, sir. UK is mulling. ಆಸ್ಟ್ರೇಲಿಯಾದ ಈಗ 2 ತಿಂಗಳಾಗಿದೆ ಅದು ಬ್ಯಾನ್ ಬಂದ್ಬಿಟ್ಟು.
ಅಲ್ಲ, ಹೋಗ್ಲಿ,
ನಾವು ಕೂಡ ಇಲ್ಲಿ ರಾಜ್ಯದಲ್ಲಿ responsible use of artificial intelligence and social media ಏನು ಮಾಡಬೇಕು ಅಂತ ಒಂದು ಸಮಾಲೋಚನೆ ಮಾಡ್ತಾ ಇದೀವಿ ಸರ್.
ಆಯ್ತು ಈಗ.
ಆ್ಯಂಡ್ ನಮ್ಮ ಇಲಾಖೆಯಿಂದ ಮೆಟಾ ಅವ್ರ ಜೊತೆ sir, we are digital detox program ಕೂಡ ನಾವು ಮಾಡ್ತಾ ಇದ್ದೀವಿ through across close to around 300,000 children, more than 3 lakh children and 1 lakh teachers ಜೊತೆ.
okay, right,
So it's a very important ಇದು sir.
okay, ಬೇಗ ಅನುಷ್ಠಾನ ಮಾಡಿ.
So I just thought you should know about it.
Thank you sir. ಅದಕ್ಕೆ ಇದನ್ನ ನಾವು ಪಕ್ಷಾತೀತವಾಗಿ ಕೆಲವು ಸಂಗತಿಗಳನ್ನ ಮಾಡಬೇಕಾಗುತ್ತೆ. ಅನ್ಫಾರ್ಚುನೇಟ್ ಏನಾಗ್ತಿದೆ ಸಭಾಧ್ಯಕ್ಷರೇ, ನಮ್ಮ ಸದನದಲ್ಲಿ ನೀವು ಕರಿತೀರಾ ವರ್ಷಕ್ಕೆ 30, 35, 40 ದಿವಸ ನಾವು ಒಂದಷ್ಟು ಅಲಿಗೇಷನ್ಸ್ ತರ್ತೀವಿ, ಅವರು ಕೌಂಟರು, ಇದೆಲ್ಲ ಆಗ್ತಾ ಆಗ್ತಾ ಜನಸಾಮಾನ್ಯರಿಗೆ ಸಮಾಜಕ್ಕೆ ಸಂಬಂಧಪಟ್ಟ ವಿಚಾರಗಳು ಯಾವುದು ಚರ್ಚೆನೇ ಆಗ್ತಾ ಇಲ್ಲ. ಹೆಲ್ತ್ ಇಶ್ಯೂಸ್ ಇರ್ಬೋದು, ಎಜುಕೇಶನ್ ಇರ್ಬೋದು. ನಾನು ಬಹಳ ಸಲ ಅನ್ಕೋತೀನಿ, ಆ ಅಂಬೇಡ್ಕರ್ ರಸ್ತೆಯಲ್ಲಿ ಹೋಗೋನ್ಗೆ ಈ ವಿಧಾನಸೌಧ ನೋಡಿದ್ರೆ ನನ್ ಬಗ್ಗೆ ಏನಾದ್ರು ಚರ್ಚೆ ಆಗುತ್ತಾ ಅಂತ ಅವನೇನೋ ಯೋಚಿಸ್ತಾನ? Is a subject of discussion here ಅನ್ನೋದೊಂದು ದೊಡ್ಡ ಪ್ರಶ್ನೆ. ಈಗ ನೀವು ರಾಜ್ಯಪಾಲರ ಹತ್ರ ನನ್ನ ಸರ್ಕಾರ ನನ್ನ ಸರ್ಕಾರ ಅಂತ ಹೇಳಿ ಹೇಳಿಸ್ತೀರಾ. ರಾಜ್ಯದಲ್ಲಿ ನಿಜವಾಗ್ಲೂ ಚೆನ್ನಾಗಿ ಆಡಳಿತ ನಡೆದ್ರೆ ಆ ಶ್ರೀ ಸಾಮಾನ್ಯ ಬೀದಿಲಿರೋನು ನನ್ನ ಸರ್ಕಾರ ಅಂತಾರೆ. ಅವನೆಲ್ಲಿವರೆಗೂ ನನ್ನ ಸರ್ಕಾರ ಅಂತ ಹೇಳೋದಿಲ್ಲ, ನಂದು ಸರ್ಕಾರ ನನ್ಗೋಸ್ಕರ ಇದೆ ಅಂತ ಹೇಳೋದಿಲ್ಲ. ಹಿಂದೆ ಹೇಳ್ತಾ ಇದ್ರು ಮಾಯ್ ಬಾಪ್ ಅಂತ ಹೇಳ್ತಾರೆ, ಮಾಯ್ ಬಾಪ್ ಸರ್ಕಾರ ಅಂತ. ಅದು ಬೇಡ, ಅವನ ಹಿತ ನಾವು ಕಾಪಾಡ್ತೀವಿ, ಅವನ ರಕ್ಷಣೆ ನಾವು ಮಾಡ್ತೀವಿ, that is the one point agenda ಅಂತ ಅವನು ಅನಿಸ್ತಾ ಇದ್ರೆ ಈ ವ್ಯವಸ್ಥೆ ಎಲ್ಲಾನು ಕೂಡ ಇದು it will become meaningless.